Hello friends, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಜ್ಯೇಷ್ಠಾದೇವಿ ಪೂಜೆ ಬಗ್ಗೆ ಮಾಹಿತಿಗಳನ್ನ ಕೊಡ್ತಾ ಇದ್ದೇನೆ. ಇದನ್ನು ನೀವು ಈಗ ಏನಾಗುತ್ತೆ ಅಂತಂದರೆ, ತುಂಬ ಜನ ಮೆಸೇಜ್ ಮಾಡ್ತಾರೆ, ಒಂದು ಶುಕ್ರವಾರ ಬಂತು ನಾವು ಅವತ್ತಿನ ದಿವಸ ಪೂಜೆ ಮಾಡಿದ್ವಿ ಅಂತ ಹೇಳಿ. ನಾನು ನಿಮಗೆ ವೈಯಕ್ತಿಕವಾಗಿ ಸಲಹೆ ಕೊಡೋದೇನಪ್ಪ ಅಂತಂದರೆ, ಈ ಜ್ಯೇಷ್ಠಾದೇವಿ ಪೂಜೆಯನ್ನು ನಾವು ಯಾವಾಗಂದರೆ ಆವಾಗ ಮಾಡೋದಕ್ಕೆ ಬರೋದಿಲ್ಲ. ನೀವು ಮಾಡಿದ್ರೂ ಕೂಡ ನಿಮ್ಗೆ ಅದ್ರ ಫಲ ಸಿಗೋದಿಲ್ಲ. ಅದು ಮಾಡುವ ರೀತಿ ಹೇಗಿರಬೇಕು ಅಂತಂದರೆ, ಅನುರಾಧ ನಕ್ಷತ್ರದಲ್ಲಿ ಸಿದ್ಧತೆ ಮಾಡಿಕೊಂಡು ಜ್ಯೇಷ್ಠ ನಕ್ಷತ್ರದಲ್ಲಿ ಪೂಜೆಯನ್ನು ಮಾಡಿಕೊಂಡು ಮೂಲ ನಕ್ಷತ್ರದಲ್ಲಿ ವಿಸರ್ಜನೆ ಮಾಡಬೇಕಾಗುತ್ತೆ. ಈ ರೀತಿ ನಾವು ಪಾಲನೆ ಮಾಡಿದಾಗ ಮಾತ್ರ ನಮಗೆ ಜ್ಯೇಷ್ಠಾದೇವಿ ಪೂಜೆಯ ಫಲ ಸಿಗುವಂಥದ್ದು. ಯಾವಾಗಂದ್ರೆ ಆವಾಗಲೇ ಮಾಡೋದಕ್ಕೆ ಬರೋದಿಲ್ಲ. ತುಂಬ ಜನ ಮೆಸೇಜ್ ಮಾಡ್ತೀರಿ, ನಾನು ನಿಮಗೆ ಯಾವಾಗಲೂ ಕೂಡ ಇದನ್ನೇ ಹೇಳುವಂಥದ್ದು, ಜ್ಯೇಷ್ಠ ನಕ್ಷತ್ರದಲ್ಲಿ ಮಾಡಿ ಅಂತೇಳಿ. ಹಾಗಾಗಿ ಈ ಬಾರಿ ಬಂದಿರುವಂಥ ಜ್ಯೇಷ್ಠ ನಕ್ಷತ್ರದ ಸಮಯವನ್ನು ತಿಳಿಸ್ಕೊಡ್ತಾ ಇದ್ದೇನೆ. ನೋಡಿ, ಅನುರಾಧ ನಕ್ಷತ್ರ ನಮಗೆ ಪ್ರಾರಂಭವಾಗುವಂಥದ್ದು ಹದಿಮೂರನೆಯ ತಾರೀಕು ಮಂಗಳವಾರ ಬೆಳಗ್ಗೆ ಹತ್ತು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ ಪ್ರಾರಂಭವಾದರೆ, ಹದಿನಾಲ್ಕನೆಯ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿಮೂರು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಅಂದಿನ ದಿವಸ ನೀವು ಸಿದ್ಧತೆಯನ್ನು ಮಾಡಿಕೊಳ್ಳಬಹುದು. ಈಗಾಗಲೇ ಪೂಜೆಯ ವಿಧಾನವನ್ನು ನಾನು ನಿಮಗೆ ಆಷಾಢ ಮಾಸದಲ್ಲಿ ತಿಳಿಸ್ಕೊಟ್ಟಿದ್ದೆ. ಆಗ ನೀವು ಪೂಜೆ ಮಾಡಿದ್ದಂಥವರು ಮತ್ತೆ ಈಗ ವರಮಹಾಲಕ್ಷ್ಮಿಗೆ ಮಾಡಬೇಕು ಆ ಥರ ಏನಿರೋದಿಲ್ಲ. ಒಂದು ಪಕ್ಷದಲ್ಲಿ ನೀವು ಆಗ ಮಾಡದೇ ಇರುವಂಥವರು ಈ ಸಮಯದಲ್ಲಿ ನೀವು ಮಾಡಿಕೊಂಡು, ಅಂದರೆ ಈ ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡಿಕೊಂಡು ವರಮಹಾಲಕ್ಷ್ಮಿ ಹಬ್ಬವನ್ನು ನೀವು ಆಚರಣೆ ಮಾಡಬಹುದು. ನೋಡಿ, ಅನುರಾಧ ನಕ್ಷತ್ರ ತಿಳಿಸ್ಕೊಟ್ಟೆ. ಆವತ್ತಿನ ದಿವಸ ನೀವು ಸಿದ್ಧತೆ ಮಾಡ್ಕೋಬಹುದು. ಏನೆಲ್ಲ ಪೂಜೆಗಳ ಸಿದ್ಧತೆ ಇರುತ್ತೋ ಅದನ್ನೆಲ್ಲವನ್ನು, ಹೂವು, ಹಣ್ಣು, ದೀಪ ಅವೆಲ್ಲವನ್ನು ಕೂಡ ನೀವು ಸಿದ್ಧತೆ ಮಾಡಿಕೊಂಡು ಜ್ಯೇಷ್ಠ ನಕ್ಷತ್ರದಲ್ಲಿ, ಅಂದರೆ ಎಂದು ಪ್ರಾರಂಭವಾಗಿದೆ ಅನ್ನೋದಾದರೆ ಹದಿನಾಲ್ಕನೇ ತಾರೀಕು ಬುಧವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಪ್ರಾರಂಭವಾಗಿರುವಂಥದ್ದು. ಹದಿನೈದನೇ ತಾರೀಕು ಆಗಸ್ಟ್ ಗುರುವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಐವತ್ತ ಮೂರು ನಿಮಿಷಕ್ಕೆ ಜ್ಯೇಷ್ಠ ನಕ್ಷತ್ರ ಮುಕ್ತಾಯವಾಗುತ್ತದೆ. ಈ ಜ್ಯೇಷ್ಠ ನಕ್ಷತ್ರದಲ್ಲೇ ನಾವು ಜ್ಯೇಷ್ಠ ದೇವಿಯನ್ನು ಸಿದ್ಧತೆ ಮಾಡಿಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತದೆ. ಬೇರೆ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ, ಆದರೆ ಜ್ಯೇಷ್ಠ ದೇವಿ ಸಿದ್ಧತೆ ಮಾಡ್ಕೋಬೇಕಾದ್ರೆ ಅರಿಶಿಣ ಕುಂಕುಮವನ್ನು ಸಮಸಮ ಪ್ರಮಾಣದಲ್ಲಿ ನಾವು ತೆಗೆದುಕೊಂಡು ಜ್ಯೇಷ್ಠಾದೇವಿ ಅಂತೇಳಿ ನಾವು ಒಂದು ಅಮ್ಮನವರ ಒಂದು ಮೂರ್ತಿಯನ್ನು, ಅಂದರೆ ಒಂದು ಗೋಪುರದ ರೀತಿಯಲ್ಲಿ ಗೌರಿಯನ್ನು ಸಿದ್ಧತೆ ಮಾಡಿಕೊಂಡು ಆ ಒಂದು ಇಟ್ಟು ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಇನ್ನು ಪ್ರಸಾದ ಅಂತ ಬಂದಾಗ ಪುಳಿಯೋಗರನೇ ತುಂಬ ಶ್ರೇಷ್ಠವಾದದ್ದು, ನೀವು ಅದೇ ಒಂದು ಪ್ರಸಾದವನ್ನೇ ಮಾಡ್ಕೋಬೇಕಾಗುತ್ತದೆ. ಇನ್ನು ಸಂಪೂರ್ಣ ಪೂಜಾ ವಿಧಾನದ ಒಂದು ಲಿಂಕನ್ನು ಹಾಕಿರ್ತೇನೆ ನಿಮಗೆ, ಆ ಒಂದು ವಿಡಿಯೋವನ್ನು ನೋಡಿ ನಿಮಗೆ ಪೂಜೆ ವಿಧಾನ ಗೊತ್ತಾಗ್ತಾ ಹೋಗುತ್ತದೆ. ಹಾಗೆ ಮತ್ತೊಂದು ಮಾಹಿತಿ, ಜ್ಯೇಷ್ಠ ನಕ್ಷತ್ರದಲ್ಲಿ ಪೂಜೆ ಮಾಡಿ ಜ್ಯೇಷ್ಠ ನಕ್ಷತ್ರದಲ್ಲಿ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಹಾಗಾಗಿ ನೀವು ಹದಿನಾಲ್ಕನೇ ತಾರೀಕು ಜ್ಯೇಷ್ಠ ನಕ್ಷತ್ರ ಪ್ರಾರಂಭವಾಗಿದ್ದರೂ ಕೂಡ ಹದಿನೈದನೇ ತಾರೀಕು ಗುರುವಾರ ನೀವು ಬೆಳಿಗ್ಗೆ ಈ ಒಂದು ಜ್ಯೇಷ್ಠ ದೇವಿಯನ್ನು ನೀವು ಸ್ಥಾಪನೆ ಮಾಡ್ಕೊಂಡು ಪೂಜೆ ಮಾಡಿಕೊಂಡು ನೀವು ಅಂದರೆ ಹದಿನೈದನೇ ತಾರೀಕು ಗುರುವಾರ ಮಧ್ಯಾಹ್ನ ಹನ್ನೆರಡು ಐವತ್ತ ಮೂರಕ್ಕೆ ನಮಗೆ ಮೂಲ ನಕ್ಷತ್ರ ಪ್ರಾರಂಭವಾಗುತ್ತದೆ. ಆ ಒಂದು ಸಮಯದಲ್ಲಿ ಅಂದರೆ ಸಾಯಂಕಾಲ ಆಗೋದ್ರೊಳಗೆ ನೀವು ಒಂದು ಆರು ಗಂಟೆ ಆಗೋದ್ರೊಳಗೆ ನೀವು ಗುರುವಾರ ಆರು ಗಂಟೆ ಆಗೋದ್ರೊಳಗೆ ನೀವು ವಿಸರ್ಜನೆ ಮಾಡಬಹುದು. ಬೆಳಗ್ಗೆಯಿಂದನೂ ಸಮಯವಿರುತ್ತದೆ, ಆದರೆ ಜ್ಯೇಷ್ಠ ನಕ್ಷತ್ರ ಮುಗಿದ ಮೇಲೇ ನಾವು ವಿಸರ್ಜನೆ ಮಾಡಬೇಕಾಗಿರೋದ್ರಿಂದ ನಮಗೆ ಮೂಲ ನಕ್ಷತ್ರ ಪ್ರಾರಂಭವಾಗುವುದೇ ಮಧ್ಯಾಹ್ನ ಹನ್ನೆರಡು ಐವತ್ತ ಮೂರಕ್ಕೆ ಗುರುವಾರ. ಸೊ ಹಾಗಾಗಿ ಅದರ ನಂತರದಲ್ಲಿ ನೀವು ಈ ಒಂದು ಜ್ಯೇಷ್ಠಾದೇವಿ ಪೂಜೆಯನ್ನು ಮಾಡ್ಕೊಂಡಿರ್ತೀರಲ್ಲ, ಅಲ್ಲಿ ನೀವು ಅದನ್ನು ವಿಸರ್ಜನೆ ಮಾಡ್ಬೋದು. ಈ ಮೂಲ ನಕ್ಷತ್ರ ಮುಕ್ತಾಯವಾಗುವಂಥದ್ದು ಯಾವಾಗ ಅಂತಂದರೆ ಶುಕ್ರವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ನಲವತ್ತ ನಾಲ್ಕು ನಿಮಿಷಕ್ಕೆ ನಮಗೆ ಮೂಲ ನಕ್ಷತ್ರ ಮುಕ್ತಾಯವಾಗುತ್ತದೆ. ಆದರೆ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡಬೇಕಾಗಿರೋದ್ರಿಂದ ನೀವು ಗುರುವಾರ ಸಂಜೆಯ ಅಷ್ಟರೊಳಗೇನೆ ಅಂದರೆ ಆರು ಗಂಟೆ ಒಳಗೆ ನೀವು ವಿಸರ್ಜನೆ ಮಾಡಿಕೊಂಡು ನಂತರದಲ್ಲಿ ನೀವು ವರಮಹಾಲಕ್ಷ್ಮಿ ಹಬ್ಬದ ಸಿದ್ಧತೆ ಮಾಡಿಕೊಂಡು, ಅಂದರೆ ವಿಸರ್ಜನೆ ಆದ ನಂತರದಲ್ಲಿ ಮನೆಯೆಲ್ಲ ಒಮ್ಮೆ ಶುದ್ಧಿ ಮಾಡಿಕೊಂಡು ಆಮೇಲೆ ನೀವು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸಿದ್ಧತೆ ಮಾಡಿಕೊಂಡು ಶುಕ್ರವಾರ ನೀವು ಹಬ್ಬವನ್ನು ಆಚರಣೆ ಮಾಡ್ಬೋದು. ನಾನು ನಿಮಗೆ ಸಂಪೂರ್ಣ ಮಾಹಿತಿಗಳನ್ನ ಕೊಟ್ಟಿದ್ದೇನೆ. ಜ್ಯೇಷ್ಠ ನಕ್ಷತ್ರದಲ್ಲೇ ನಾವು ಪೂಜೆ ಮಾಡ್ಕೋಬೇಕಾಗಿರೋದ್ರಿಂದ ಗುರುವಾರ ಪೂಜೆಯನ್ನು ಮಾಡ್ಕೊಳ್ಳಿ. ಗುರುವಾರ ಮಧ್ಯಾಹ್ನ ಅಂದರೆ ಸಂಜೆ ಅಷ್ಟೊತ್ತಿಗೆ ನೀವು ವಿಸರ್ಜನೆಯನ್ನು ಮಾಡ್ಕೊಳ್ಳಿ. ಸೊ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಜ್ಯೇಷ್ಠಾದೇವಿ ಪೂಜೆಯ ಸಮಯವನ್ನು ತಿಳಿಸ್ಕೊಟ್ಟಿದ್ದೇನೆ. ಇದು ತುಂಬ ಜನಕ್ಕೆ ಉಪಯುಕ್ತವಾಗಿದೆ ಅಂತ ನಾನು ಭಾವಿಸಿದ್ದೇನೆ. ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.